ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥ್, Ajit Zone ಪ್ರೈವೇಟ್ ಲಿಮಿಟೆಡಿಂದ. ರಕ್ಷಾಬಂಧನ್ ಮತ್ತು ಫೆಸ್ಟಿವಲ್ ಸೀಸನ್ ನಡೀತಾ ಇದೆ. Festival season according Ajit Zone ಏನು ಪ್ರಿಪ್ರೇಷನ್ ಮಾಡಿದ್ದಾರೆ, ಯಾವ ಥರ ತ್ರೀ ಪೀಸಲ್ಲಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ಮತ್ತು ರೆಗ್ಯುಲರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಏನು ಸೇಲ್ ಆಗ್ತಾ ಇದೆ, ಆ ಥರ ಡಮೀಸಲ್ಲಿ ನೀವು ನೋಡ್ತಾ ಇದ್ದೀರಾ. ಪ್ಯೂರ್ ಚಿಕನ್ ಕಾರಿ ಲಖ್ನವಿ ಬೇಸ್ ಮೇಲೆ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ. ಪ್ಯೂರ್ ಮಲ್ ಚಂದೇರಿ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ajit zone ಲಾಂಚ್ ಮಾಡಿದ್ದಾರೆ. ಆ ಥರ ಹ್ಯಾಂಡ್ ವರ್ಕಲ್ಲಿ ನಿಮಗೆ ಡಿಸೈನರ್ ಪೀಸ್ ಬೇಕಾಗಿದೆ, ಇಲ್ಲಾಂದರೆ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಯಾರಿಗೆ ಹೋಗಬೇಕಾಗಿದೆ, ನೀವು ಆರಾಮಾಗಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ವುಮನ್ಸ್ದು 100 ಪ್ರಾಡಕ್ಟ್ ಹೋಲ್ಸೇಲ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಯಾರಿಗೆ ಬೇಕಾಗಿದೆ, ಆರಾಮಾಗಿ ನೀವು ಸೂರತ್ ಬಂದು, ಇಲ್ಲಾಂದರೆ ಆನ್ಲೈನ್ ಕೂಡ ನೀವು ಪರ್ಚೇಸಿಂಗ್ ಮಾಡ್ಬೋದು. ಫಸ್ಟ್ ಆರ್ಟಿಕಲ್ ನಾನು ಶೋ ಮಾಡ್ತಾಯಿದ್ದೀನಿ ಪ್ಯೂರ್ ಚಂದೇರಿ ಕಾನ್ಸೆಪ್ಟ್ ಮೇಲೆ. ಆ ಥರ ಡಿಸೈನರ್ ಮತ್ತು ಸಿಂಪಲ್ ಸೋಬರ್ ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಏನು ಬರ್ತಾ ಇದ್ದಾವೆ, ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ಗಳು ajit zone ಲಾಂಚ್ ಮಾಡ್ತಾ ಇದ್ದಾರೆ. ವಿ ನೆಕಲ್ಲಿ ತುಂಬ ಡಿಮಾಂಡಿಂದ ನಡೀತಾ ಇದೆ. ನೆಕ್ಕಲ್ಲಿ ಕಾನ್ಸೆಪ್ಟ್ ನೀವು ನೋಡ್ತೀರಾ ಅಂದರೆ ಬ್ಯೂಟಿಫುಲ್ ನೆಕ್ ಕಾನ್ಸೆಪ್ಟಲ್ಲಿ ಜರಿ ವರ್ಕ್ ಕಾನ್ಸೆಪ್ಟಲ್ಲಿ ಅದು ಸ್ಟಾರ್ಟಿಂಗ್ ಇದ್ದಾವೆ. ಪ್ಯಾಟರ್ನ್ ಕಾನ್ಸೆಪ್ಟ್ ಸೈಜಸ್ ಕೂಡ ನಿಮಗೆ ಅಪ್ ಟು 6XL ತಕ್ಷಣ ಸಿಗುತ್ತೆ. ಎಮ್ ಇಂದ 6XL ಒಂದು ಯಾರ್ದು ಕೆಪಾಸಿಟಿ ಇರಬೇಕಾಗಿದೆ, ಆ ಸೈಜ್ ಮೇಂಟೈನ್ ಮಾಡೋಕ್ಕೆ, ಆ ಕಾನ್ಸೆಪ್ಟ್ ಇಡೋಕ್ಕೆ, ಆ ವೆರೈಟಿ ಇಡೋಕ್ಕೆ ಜನರದು ಕೆಪಾಸಿಟಿ ಇಲ್ಲ. ಬಟ್ ಅಜಿತ್ ಝೋನಲ್ಲಿ ವೆರೈಟಿ ಕಾನ್ಸೆಪ್ಟ್ ಡಿಸೈನ್ಸ್ಗಳು ಎಲ್ಲ ಇದ್ದಾವೆ. ಅದಕ್ಕೇ ಅಜಿತ್ ಝೋನಲ್ಲಿ ಪ್ಯಾಟರ್ನ್ ಡಿಸೈನ್ಸ್ ಕಾನ್ಸೆಪ್ಟ್ ಎಲ್ಲ ವೆರೈಟಿ ವೈಸ್ ಆರ್ಟಿಕಲ್ಗಳು ನಮ್ಮ ಹತ್ರ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ವೆರೈಟಿ ಡಿಸೈನ್ಸ್ಗಳು ನೀವು ನೋಡ್ತಾ ಇದ್ದೀರಾ. ಎವ್ರಿ ಒನ್ ಪ್ರಾಡಕ್ಟಲ್ಲಿ ಡಿಸೈನರ್ ಪ್ಯಾಟರ್ನ್, ಡಿಸೈನರ್ ಕಾನ್ಸೆಪ್ಟ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. New new concept, new new ಪ್ಯಾಟರ್ನಲ್ಲಿ ನೀವು ಪರ್ಚೇಸಿಂಗ್ಗೆ ಬರ್ತೀರಾ ಅಂದರೆ ಆರಾಮಾಗೆ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಇವಾಗ ಆ ಕಾನ್ಸೆಪ್ಟಲ್ಲಿ ನೋಡ್ತಾ ಇದ್ದೀರಾ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಓನ್ಲಿ ಫಾರ್ ಪೈಪಿಂಗ್ ವರ್ಕ್ ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಅಲ್ಲಿ ಸಿಗ್ಬಿಡುತ್ತೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ಲಾಂಚ್ ಮಾಡ್ತಾನೆ ಇರ್ತಾರೆ Ajit Zone. Variety wise, concept wise ಡಿಸೈನ್ಸ್ಗಳು regular basis ಮೇಲೆ ಇದ್ದಾವೆ. ಯಾಕೆ ಅಂದರೆ ವುಮನ್ಸಲ್ಲಿ ಯಾವುದು ಪ್ರಾಡಕ್ಟಲ್ಲಿ ಬರ್ತೀರಾ, ನಮ್ಮ ಹತ್ರ ಕುರ್ತೀಸ್ 80 ರೂಪಾಯಿಂದ ಸ್ಟಾರ್ಟಿಂಗ್ ಇದ್ದಾವೆ. ಅದನ್ನು guaranteed fabric, guaranteed quality, guaranteed variety ಜೊತೆಗೆ ನಿಮಗೆ ಸಿಗ್ಬಿಡುತ್ತೆ. ಆ ಥರ ವೆರೈಟಿ, ಆ ಥರ ಕಲೆಕ್ಷನ್ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಬಂದು ಪರ್ಚೇಸ್ ಮಾಡಿ, ಇಲ್ಲಾಂದರೆ ಆನ್ಲೈನ್ ಪರ್ಚೇಸ್ ಮಾಡಿ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಸೇಮ್ ನಾನು ಏನು ಡಮ್ಮಿಯಲ್ಲಿ ಇಟ್ಟಿದ್ದೀನಿ, ಆ ಪ್ಯಾಟರ್ನ್ ನೋಡ್ತಾ ಇದ್ದೀರಾ, as it is. Colour chart ಬೇರೆ ಡಿಫ್ರೆಂಟ್ ಇದೆ, but colour chart, pattern, concept ಎಷ್ಟು ಯೂನಿಕ್ ಆಗೇ ಇದ್ದಾವೆ. ಆ ಥರ ಮಲ್ಟಿಪಲ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. New new variety, new new concept, new fabric develop ಮಾಡ್ತಾರೆ ajit zone. ವರ್ಟಿಕನ್ ಫ್ಯಾಬ್ರಿಕ್ ಮೇಲೆ 3 ಪೀಸ್ ಲಾಂಚ್ ಮಾಡಿದ್ದಾರೆ. ವರ್ಟಿಕನ್ ಫ್ಯಾಬ್ರಿಕ್ ಅದರದ್ದು ದುಪಟ್ಟ ಕೂಡ ನೀವು ನೋಡ್ತೀರಾ ಅಂದರೆ ಫುಲ್ ಆರ್ಗೆನ್ಸಾ ಬೇಸ್ ಮತ್ತು ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಇದ್ದಾವೆ.
ವರ್ಟಿಕನ್ ಫ್ಯಾಬ್ರಿಕಲ್ಲಿ ಕಾನ್ಸೆಪ್ಟ್, ಅದನ್ನು ಯಾರಿಗೆ ಕ್ಯಾಟ್ಲಾಗ್ ಐಟಮ್ ಕೂಡ ಬೇಕಾಗಿದೆ, ಅಜಿತ್ ಝೋನಲ್ಲಿ ಕ್ಯಾಟ್ಲಾಗ್ ಐಟಮ್ ಕೂಡ ಅವೈಲೇಬಲ್ ಇದ್ದಾವೆ. ಆ ಥರ ಕ್ಯಾಟ್ಲಾಗ್ ಕೂಡ ನಿಮಗೆ ಪರ್ಟಿಕ್ಯುಲರ್ ಡಿಸೈನ್ಸ್ ವೈಸ್ ಆರ್ಟಿಕಲ್ಗಳು ಅಲ್ಲಿ ಕ್ಯಾಟ್ಲಾಗ್ ವಿತ್ ಆರ್ಟಿಕಲ್ಗಳು ಸಿಗುತ್ತೆ. ಆ ಥರ ಕ್ಯಾಟ್ಲಾಗ್ ಐಟಮ್ ಕೂಡ ಬೇಕಾಗಿದೆ ನಿಮಗೆ ಅವೈಲೇಬಲ್ ಸಿಗಿಬಿಡುತ್ತೆ. ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಟೇಸ್ಟಲ್ಲಿ ಕಾಂಟ್ರಾಸ್ಟ್ ಬೇಸಿಸ್ ಮೇಲೆ ರೆಗ್ಯುಲರ್ ಸೇಲ್ ಆಗ್ತಾ ಇದ್ದಾವೆ. ಈ ಸಲ ಈ ರಕ್ಷಾಬಂಧನ್ ಮತ್ತು ಕಾನ್ಸೆಪ್ಟಲ್ಲಿ ಕಾಂಟ್ರಾಸ್ಟ್ ಬೇಸ್ ಮೇಲೆ ಆರ್ಟಿಕಲ್ಗಳು ಇವಾಗ ಟ್ರೆಂಡಲ್ಲಿ ನಡೀತಾ ಇದ್ದಾವೆ. ಆ hand work touch-up with concept bottom ಕೂಡ ನೀವು ನೋಡ್ತೀರಾ ಅಂದರೆ ಎಲ್ಲೋ ಬೇಸ್ ಮೇಲೆ ಕಾಂಟ್ರಾಸ್ಟ್ ನಾನು ಕೊಟ್ಟಿದ್ದೀನಿ. ಆ ಥರ ವೆರೈಟಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಸೂರತ್ಗೆ ಬರ್ತೀರಾ ಇಲ್ಲ ಅಂದರೆ ಆನ್ಲೈನ್ ಪರ್ಚೇಸ್ ಮಾಡ್ತೀರಾ, ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.